ನಮಸ್ಕಾರಗಳು. ಇವತ್ತಿನ ದಿನ ನಾವು ಒಂದು ವಿಶೇಷವಾದಂತಹ ಒಂದು ವಿಚಾರವನ್ನು ತಿಳಿಸೋದಕ್ಕೋಸ್ಕರವಾಗಿ ಈ ವಿಡಿಯೋ ಮುಖಾಂತರವಾಗಿ ನಿಮಗೆ ಹೇಳ್ತಾ ಇದ್ದೇವೆ. ಯಾರಿಗೆಲ್ಲ ಜ್ಯೋತಿಷ್ಯವನ್ನು ಕಲಿಯಬೇಕು ಅಂತ ಹೇಳಿ ಆಸಕ್ತಿ ಇರ್ತಾರೋ ಅಂಥವರಿಗೋಸ್ಕರವಾಗಿ, ಕೆಲವರು ಹೊರಗಡೆ ಎಲ್ಲ ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ಅವಕಾಶ ವಂಚಿತರಾಗಿರ್ತಾರೆ, ಅಂಥವರಿಗೋಸ್ಕರವಾಗಿ. ಕೆಲವರಿಗೆ ಮನಸ್ಸಲ್ಲಿರ್ತದೆ ನಾವು ಜ್ಯೋತಿಷ್ಯವನ್ನು ಕಲಿಯಬೇಕು, ಹಾಗೆ ಅದನ್ನು ತಿಳಿದುಕೊಳ್ಳಬೇಕು, ಅದರಲ್ಲಿ ಏನಿದೆ ಅದನ್ನು ಕಲಿತುಕೊಳ್ಳಬೇಕು ಅಂತ ಹೇಳಿ ಕೆಲವರಿಗೆ ಆಸಕ್ತಿಗಳಿರ್ತದೆ. ಅಂಥವರಿಗೋಸ್ಕರವಾಗಿ ನಾವು ಒಂದು ಜ್ಯೋತಿಷ್ಯ ತರಗತಿಯನ್ನು ಪ್ರಾರಂಭ ಮಾಡಿದ್ದೇವೆ. ಈ ಜ್ಯೋತಿಷ್ಯ ತರಗತಿಯಲ್ಲಿ ಬೇಸಿಕ್ಕಿಂದ, ಅಂದರೆ ಮೂಲ ಜ್ಯೋತಿಷ್ಯ ಏನಿದೆ ಅದರ ಮೂಲದಿಂದ, ಪ್ರಾರಂಭದಿಂದ ಜ್ಯೋತಿಷ್ಯ ಕ್ಲಾಸ್ ನಡೆಯುತ್ತದೆ. 2 ವರ್ಷಗಳ ತನಕ ಇರತಕ್ಕಂತಹ ಜ್ಯೋತಿಷ್ಯ ತರಗತಿಯಾಗಿರುತ್ತದೆ. ಈ ತರಗತಿಯಲ್ಲಿ ಯಾರು ಬೇಕಾದರೂ ಸೇರಿಕೊಳ್ಬೋದು, ಯಾರಿಗೆ ಆಸಕ್ತಿ ಇರುತ್ತದೆ. ಪ್ರಧಾನವಾಗಿ ಈ ಜ್ಯೋತಿಷ್ಯವನ್ನಾಗಲಿ ಯಾವುದೇ ಒಂದು ಶಾಸ್ತ್ರವನ್ನು ಕಲಿಯಬೇಕಾದರೆ, ಒಂದು ವಿಷಯವನ್ನು ಅವರು ಕಲಿಯಬೇಕಾದರೆ ಅವರಿಗೆ ಅದರಲ್ಲಿ ಆಸಕ್ತಿ ಇರಬೇಕಷ್ಟೆ. ಆಸಕ್ತಿ ಇರುವಂಥವರಿಗೆ ಯಾರಿಗೆ ಬೇಕಾದರೂ ಕೂಡ ಈ ಜ್ಯೋತಿಷ್ಯ ತರಗತಿಯಲ್ಲಿ ಪಾಲ್ಗೊಳ್ಳಬಹುದಾಗಿದೆ. ಹಾಗಾಗಿ ಯಾರು ಈ ಜ್ಯೋತಿಷ್ಯ ತರಗತಿಯನ್ನು ಪಡೆಯಬೇಕು, ಜ್ಯೋತಿಷ್ಯ ಕ್ಲಾಸಿಗೆ ಸೇರಿಕೊಳ್ಳಬೇಕು ಅಂತ ಹೇಳಿ ಇರ್ತಾರೋ ಅವರು ಕೆಳಗಿರತಕ್ಕಂತಹ ಈ ಫೋನ್ ನಂಬರಿಗೆ ಕರೆಯನ್ನು ಮಾಡಬಹುದು. ಕರೆಯನ್ನು ಮಾಡುವ ಮುಖಾಂತರವಾಗಿ ನಿಮ್ಮ ತರಗತಿಗಳನ್ನು ನೀವು ಬುಕ್ ಮಾಡಿಕೊಂಡು ಜ್ಯೋತಿಷ್ಯ ಕ್ಲಾಸನ್ನು ನೀವು ಪಡ್ಕೊಳ್ಳಿ. ಇದು ಸಂಪೂರ್ಣವಾಗಿ ಆನ್ಲೈನ್ ಕ್ಲಾಸ್ ಆಗಿರುತ್ತದೆ. ಆನ್ಲೈನ್ ಮುಖಾಂತರವಾಗಿ ನಿಮಗೆ ಈ ಕ್ಲಾಸು ಸಿಗುತ್ತದೆ. ಇದರ ಒಂದು ಅವಕಾಶ ಎಲ್ಲರಿಗೂ ಕೂಡ ಈ ಒಂದು ಅವಕಾಶ ಸಿಗಲಿ. ಹಾಗೆ ಕೆಲವರಿಗೆ ಸಂಶಯ ಇದೆ. ಇತ್ತೀಚೆಗಷ್ಟೇ ಕೆಲವರು ಹೇಳಿದರು, ಇದು ತುಂಬ ಕಬ್ಬಿಣದ ಕಡಲೆ, ಜ್ಯೋತಿಷ್ಯ ಅಂತ ಹೇಳೋದು ಕಬ್ಬಿಣದ ಕಡಲೆ, ಅದನ್ನು ತಿಳಿಲಿಕ್ಕೆ ಅರ್ಥ ಆಗುವುದಿಲ್ಲ, ಅದು ಕಲೀಲಿಕ್ಕೆ ಅರ್ಥ ಆಗೋದಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರು ಕೆಲವರು ಪುಸ್ತಕಗಳನ್ನು ತೆಗೆದುಕೊಂಡು ಅದನ್ನು ಅಭ್ಯಾಸ ಮಾಡಿದರೂ ಕೂಡ ಅವರಿಗೆ ಅದು ಸರಿಯಾಗಿ ಅರ್ಥ ಆಗ್ತಾ ಇಲ್ಲ. ಅದನ್ನು ಹೇಗೆ ನಾವು ಕುಂಡಲಿಗೆ ಅದನ್ನು ನೋಡಬೇಕು, ಕುಂಡಲಿಯಲ್ಲಿ ಯಾವ ರೀತಿ ಅದನ್ನು ಇರತಕ್ಕಂತಹ ಎಲ್ಲ ಪಾಠಗಳು ವಿಶದವಾಗಿ ಇರತಕ್ಕಂತಹ ಜ್ಯೋತಿಷ್ಯದ ಒಂದು ಪುಸ್ತಕಗಳನ್ನು ತೆಗೆದುಕೊಂಡು ಅದು ಒಂದೊಂದು ಕಡೆ ಒಂದೊಂದು ರೀತಿ ಇರ್ತದೆ, ಅದನ್ನೆಲ್ಲ ಸೇರಿಸಿ ಒಂದು ಕುಂಡಲಿಯಲ್ಲಿ ಅದನ್ನು ಯಾವ ರೀತಿ ನೋಡಬೇಕು ಅಂತ ಹೇಳಿ ಕೆಲವರಿಗೆ ಅರ್ಥ ಆಗುವುದಿಲ್ಲ. ಕಲ್ತಿರ್ತಾರೆ, ಅದನ್ನು ಸರಿಯಾಗಿ ಉಪಯೋಗಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅಂಥವರಿಗೂ ಕೂಡ ಈ ಜ್ಯೋತಿಷ್ಯ ತರಗತಿ ಉಪಯುಕ್ತವಾಗುತ್ತದೆ. ಹಾಗಾಗಿ ಯಾರು ಆಸಕ್ತರಿದ್ದಾರೋ, ಆಸಕ್ತಿ ಇದ್ದರೆ ಸಾಕು, ಆಸಕ್ತರು ಯಾರಿರ್ತಾರೋ ಅವರು ಈ ಜ್ಯೋತಿಷ್ಯ ತರಗತಿಯನ್ನು ಪಡೆಯಬಹುದಾಗಿದೆ. ಎಲ್ಲರೂ ಕೂಡ ಈ ಜ್ಯೋತಿಷ್ಯವನ್ನು ಕಲಿಯಬಹುದು. ಯಾಕೆ ಅಂತ ಹೇಳಿದರೆ ಇದೊಂದು ಶಾಸ್ತ್ರವಾಗಿದೆ. ಹಾಗಾಗಿ ಇದನ್ನು ಎಲ್ಲರೂ ಕೂಡ ಕಲಿಯಬಹುದಾಗಿದೆ. ಒಂದು ಆಸಕ್ತಿ ಇರತಕ್ಕಂತಹ ವ್ಯಕ್ತಿಗಳು ಕೆಳಗಿರತಂತಹ ನಮ್ಮ ನಂಬರಿಗೆ ಫೋನ್ ಮಾಡ್ಬೋದು ಅಥವಾ ವಾಟ್ಸಪ್ ಮುಖಾಂತರವಾಗಿ ಮೆಸೇಜ್ ಮಾಡ್ಬೋದು. ಅದರ ಮುಖಾಂತರವಾಗಿ ನೀವು ಆ ನಿಮ್ಮ ತರಗತಿಯನ್ನು ಪಡೆಯಬಹುದಾಗಿದೆ. 2 ವರ್ಷದ ಕೋರ್ಸ್ ಆಗಿದೆ ಇದು ಜ್ಯೋತಿಷ್ಯದ್ದು. ಆ ಜ್ಯೋತಿಷ್ಯ ಕ್ಲಾಸನ್ನು ನೀವು ಪಡೆಯಬಹುದಾಗಿದೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಸುಖಕರವಾದಂತಹ ಜೀವನ ನಿಮ್ಮದಾಗಲಿ ಅಂತ ಹೇಳುತ್ತಾ ನಮಸ್ಕಾರ.